ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು ಹೇಳ್ರಿ.
ಭೀಮಾಶಂಕರ್ ಶಿವಪುತ್ರಪ್ಪ ಪರೇಣಿ.
ಯಾವ ಊರು ಇದು?
ಮಾದನಿ ಪರಗಾರಿ.
ಇವತ್ತು ತಾರೀಕು ಅದ ರೀ ನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತೈದು.
ಹಾಂ ರೀ. ಐದು ರೀ.
ನೀವು ಎರಡು ಮೂರು ತಿಂಗಳು ಮೊದಲು ರೀ ನಮ್ಮ ಗ್ರೀನ್ ಪ್ಲ್ಯಾಂಟ್ ಕಂಪ್ನಿದು ಪ್ರೀಮಿಯಮ್ ಗ್ರೋ ಬ್ಲೂಮ್ ನೈಟ್ರೋಕಿಂಗ್ ಇವೆಲ್ಲ ಇದು ಎಷ್ಟು ಸಾವಿರ ಅದ ಬಾಳಿ?
ಹಾಂ ರೀ. ಹಾಂ ರೀ. ಇದು ಎರಡು ಸಾವಿರ ಅದ ರೀ.
ಎರಡು ಸಾವಿರ ಬಾಳಿ ಅದ ರೀ.
ಹಾಂ ರೀ.
ಇವು ಎಷ್ಟು ಬಾಟಲ್ ಬಿಟ್ರಿ?
ನಾಲ್ಕು ಲೀಟ್ರ್ ನಾಲ್ಕು ಬಾಟಲ್ ಬಿಟ್ಟಿದ್ದೀವಿ ರೀ.
ಹಾಂ, ಹೆಂಗೆ ಹೆಂಗೆ ಬಿಟ್ರಿ?
ಇವು ಡ್ರಿಪ್ನಾಗ ಬಿಟ್ಟಿದ್ದೀವಿ, ಡ್ರಿಪ್ ಮುಖಾಂತರ.
ಬೆಲ್ಲ ಹಾಕಿದ್ರಿ?
ಬೆಲ್ಲ, ಹಾಂ, ಬೆಲ್ಲ ಹಾಕಿ ಬಿಟ್ಟಿದ್ದೇವೆ ರೀ.
ಹಾಂ ಹಾಂ ಎರಡು ಕೆ ಜಿ ಬೆಲ್ಲ ಕಲಸಿ ನಾಲ್ಕು ಬಾಟಲ್ ಬಿಟ್ರಿ.
ನಾಲ್ಕು ಬಿಟ್ಟು, ಹಾಂ ರೀ.
ಈಗ ನಿಮ್ಗೆ ಅದು ಬಿಟ್ಟು ಬಿಡೋಣ ಏನು ಬೆನಿಫಿಟ್ ಅನ್ಸುತ್ತೆ ರೀ?
ಬಿಡೋಣ ಜರ ಬಾಳಿ ಕರ್ರಗ ಬಂದದ ರೀ, ಜರ ಎತ್ತರ ಇದು ಆಗ್ಯದ ರೀ, ಪುಂಡ್ರ ಬಿದ್ದಿದ್ದು ಬಾಳಿ ಹಾರ್ಯದ್ರಿ ಈಗ ಬಾಳಿ.
ಹಾಂ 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 ಅಂದ್ರೆ ಗಿಡ ಚಲೋ ಬಂದಾವ, ಬಿಡ್ ಬಡ್ಡಿ ಪಿಂಡ್ ಬಂದಾವ ರೀ?
ಚಲೋ ಆಗ್ಯದ ರೀ ಬಿಡೋಣ. ಹಾಂ, ಗಿಡ ಚಲೋ. ಹಾಂ, ಬಡ್ಡಿ ಪಿಂಡ ಆಗ್ಯಾವ ರೀ.
ಹಾಂ ಹಾಂ ಹಾಂ
ಹಾಂ.
ಮತ್ತೆ ಯಾರು ಯೂಸ್ ಮಾಡ್ರ ಸರ್ ನಿಮ್ಮ ಊರಾಗ?
ಮತ್ತು ನಮ್ಮದು ಬೇರೆದವ್ರು ರೈತರು ಯೂಸ್ ಮಾಡ್ಯಾರ ರೀ, ಅದು ಬಾ ಚಲೋ ಬಂದದ ರೀ ಅದಕ್ಕೆ.
ಹಾಂ ಹಾಂ ಅವ್ರದ್ದು ಎರಡು ಡೋಸ್ ಆಗ್ಯಾವ.
ಹಾಂ ಗಿ ಹಾಂ, ಎರಡು ಡೋಸ್ ಆಗ್ಯಾವ ರೀ.
ಅವ್ರದ್ದು ನೋಡಿ ಈಗ ಮತ್ತೆ ನೀವು ಹಾಂ ಸೆಕೆಂಡ್ ಡೋಸ್ ನೀವು ಬಿಡ್ಬೇಕಲ್ತೀರಿ.
ಹಾಂ, ಮತ್ತು ನಾವು ಬಿಡ್ಬೇಕಲ್ಲಾಗತ್ತೀವಿ ರೀ ಮತ್ತೆ. ಹಾಂ, ಬಿಡ್ಬೇಕಲ್ಲಾಗತ್ತೀವಿ.
ನೀವು ಒಂದೇ ಬಿಟ್ಟಿದ್ದೀರಿ.
ಹ್ಞೂ.
ಏಳು ತಿಂಗಳು ಐತೇನು ಭಾಳ ಇದು?
ಹಾಂ, ಏಳು ತಿಂಗಳು ಐತೆ ರೀ.
ಹಾಂ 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 ಸ ಚಲೋ ಸರ್ ರಿಸಲ್ಟ್ ಏನಂತೀರಿ?
ಹಾಂ, ರಿಸಲ್ಟ್ ಚಲೋ ಅದ ಸರ್ ಇದ್ರದ್ದು.
ಹಾಂ, ಇವು ನಾಲ್ಕು ಬಾಟಲ್ದು ರಿಸಲ್ಟ್ ಸರಿಯಾಗದಂತೀರಿ?
ಹಾಂ ಸರ್. ಹಾಂ, ಸರಿಯಾಗದ ಸರ್.
ಹಾಂ, ಇದು ನಮ್ಮ ಕಂಪ್ನಿದು ಇದು ಉದ್ದೇಶ ಏನದ ಅಂದ್ರೆ ಸಾವಯವ ಕೃಷಿ ಬಳಸಿ ಭೂಮಿ ತಾಯಿಯನ್ನು ಉಳಿಸಿ ಅಂತ.
ಹಾಂ.
ಅಂದ್ರೆ ಇವು ಎಲ್ಲ ಪ್ರಾಡಕ್ಟ್ ಸಾವಯವ ಆರ್ಗ್ಯಾನಿಕ್, ಭೂಮಿಗೇನು ತೊಂದರೆ ಇಲ್ಲ ಇದಕ್ಕೆ.
ಹಾಂ, ಆರ್ಗ್ಯಾನಿಕ್. ಎಫೆಕ್ಟ್. ಹಾಂ ಸರ್.
ಇದು ಬಿಟ್ಟು ಅಂದ್ರೆ ಭೂಮಿ ಫಲವತ್ತತೆ ಹೆಚ್ಚಿಗೆ ಆಗ್ತವೆ.
ಹಾಂ.
ನಿಮ್ಗೆ ಇದ್ರ ಬೆನಿಫಿಟ್ ಅನ್ಸೋ ಸರ?
ಹಾಂ, ಬೆನಿಫಿಟ್ ಅನ್ಸುತ್ತೆ ಸರ್. ಬೆನ್ ಹಾಂ, ಪ್ರಾಡಕ್ಟ್ ಸರಿ ಅದ ಸರ್.
ಸರಿಯಾಗವ ಪ್ರಾಡಕ್ಟ? ಈಗ ಮತ್ತೊಮ್ಮೆ ಮ ಹಾಂ ಮತ್ತೊಮ್ಮೆ ಬಿಡೋ ಸಲಕ್ಕೆ ನೀವು ಕರೆದಿರಿ.
ಮತ್ತೆ ಬಿಡ್ಬೇಕಲ್ಲತ್ತೀವಿ ಸರ್ ಈಗ, ಮತ್ತೆ ನಮಗೆ ಪ್ರಾಡಕ್ಟ್ ಬೇಕಾಗಿದ್ದಾವೆ. ಹಾಂ ಸರ್.
ಕರೆಕ್ಟ್ ಥರ ಇದು ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡಿರಿ.
ಹಾಂ ಸರ್.
ನಮ್ಮ ಕಂಪ್ನಿ ಕಡೆಂದು ನಿಮಗೆಲ್ಲ ರಿಸಲ್ಟ್ ಸರಿಯಾಗಿ ಅನ್ಸ್ಯಾವ.
ಹಾಂ, ಚಲೋ ಸರ್.
ನಮ್ಮ ಕಂಪನಿ ನಮ್ಮ ಕಂಪ್ನಿ ಕಡೆಯಿಂದ ನಿಮ್ಗೆ ನಾ ಧನ್ಯವಾದಗಳು ಹೇಳ್ತೀನಿ.
Thanks.
ನಮಸ್ಕಾರ ಸರ್.
ನಮಸ್ಕಾರ.